Chandan Shetty ಮತ್ತು ನಿವೇದಿತಾ ಗೌಡ ಅವರು ಮತ್ತೆ ಒಂದಾಗಿ ಇದೀಗ ದೊಡ್ಡ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ ನಿವೇದಿತಾ ಗೌಡ. ಬನ್ನಿ, ಏನಾಯ್ತು, ಏನಿದು ಸುದ್ದಿ ಅಂತ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡ ಚಲನಚಿತ್ರ ರಂಗದಲ್ಲಿ ತನ್ನದೇ ಆದ ಹೆಸರನ್ನು ಮಾಡಿದಂತಹ chandan shetty niveditha gowda. So ಇವತ್ತು ಅವರ ಅಭಿಮಾನಿಗಳು ಅನೇಕ ಜನ ಇದ್ದಾರೆ. ಅವರ ಫ್ಯಾನ್ಸ್ ಪೇಜ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ವೀಕ್ಷಕರೇ. ಆದರೆ ಇವರನ್ನ ನೋಡಿ ಅನೇಕರು ಅವರ ಸ್ಫೂರ್ತಿದಾಯಕರಾಗಿದ್ದರು. ಯಾಕೆಂದರೆ ಅವರನ್ನ ನೋಡಿ ಎಲ್ಲರೂ ಕೂಡ ಕಲಿತಾ ಇದ್ರು. ಜೋಡಿ ಅಂದರೆ ಹೇಗಿರಬೇಕು, ಹೀಗೆ ಈ ರೀತಿಯಾಗಿ ಸಂಸಾರವನ್ನು ಮಾಡಬೇಕು, ಕ್ಯಾಶ್ ಫ್ರೆಂಡ್ಶಿಪ್ ಫ್ರೆಂಡ್ಸ್ ಥರ ಈ ರೀತಿಯಾಗಿ ಇರಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ರು. ಆದರೆ ಏನೋ ಗೊತ್ತಿಲ್ಲ ವೀಕ್ಷಕರೇ, ಬರ್ತಾ ಬರ್ತಾ ಒಂದು ಬೇರೆ ರೀತಿಯಲ್ಲಿ ಇವರ ಇಬ್ಬರ ಒಂದು ನಡವಳಿಕೆ ಚೇಂಜ್ ಆಯಿತು. ಏನಪ್ಪಾ ಅಂದರೆ ಡಿವೋರ್ಸ್ ಕೊಟ್ಟುವ ಮೂಲಕ. ಸೊ ಸಡನ್ ಆಗಿ chandan shetty ಅವರು ಹಾಗೆ niveditha gowda ಅವರು ಒಟ್ಟಿಗೆ ಪರಸ್ಪರ ಒಪ್ಪಿಗೆಯನ್ನು ಪಡ್ಕೊಂಡು ಡಿವೋರ್ಸನ್ನು ಕೊಟ್ಟಿದ್ರು. ಸೊ ಇದೀಗ ಆ ಸುದ್ದಿ ಕೇಳ್ತಿದ್ದಂತೆ ಅನೇಕ ಜನರು ಇದೀಗ ಶಾಕ್ನಲ್ಲಿ ಒಳಗಾಗಿದ್ದು ಉಂಟು, ಅಭಿಮಾನಿಗಳು ಬೇಸರವನ್ನು ಹೊರಹಾಕಿದ್ದು ಉಂಟು ವೀಕ್ಷಕರೇ. ಆದರೆ ಇವತ್ತು chandan shetty ಮತ್ತು niveditha gowda ಮತ್ತೊಮ್ಮೆ ಜೊತೆಯಾಗಿದ್ದಾರೆ. ಇದೊಂದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ ಒಟ್ಟಿಗೆ ಸೇರಿ ಇದೀಗ ಒಳ್ಳೆಯ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ಸೊ ಎಲ್ಲವನ್ನ ಮನಸ್ಸನ್ನ ಮರೆತು ಸಣ್ಣ ಪುಟ್ಟ ತಪ್ಪುಗಳಿದ್ರೂ ಕೂಡ ಅವನ್ನೆಲ್ಲ ಕ್ಷಮಿಸಿಕೊಂಡು ಇವತ್ತು ಈ ಒಂದು ಜೋಡಿ ಒಂದಾಗಿದೆ. ಇದಕ್ಕೆ ದೊಡ್ಡ ಖುಷಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹಾಗೆ chandan shettyಗೆ ಇವತ್ತು niveditha gowda ಒಂದು ವೇದಿಕೆಯಲ್ಲಿ ದೊಡ್ಡ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಸರ್ಪ್ರೈಸ್ ಏನಪ್ಪಾ ಅಂದ್ರೆ, ಇವತ್ತು ಯಾವುದೇ ಒಂದು ಸಣ್ಣ ತಪ್ಪಾಗಿರ್ಬೋದು, ಯಾವುದು ಅವರ ಮೇಲೆ ಇರದೆ ಒಳ್ಳೆಯ ಪ್ರೀತಿಯಿಂದ ದುಬಾರಿಯ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನು ಕೊಡುವ ಮೂಲಕ ಇದೀಗ ಮತ್ತೊಮ್ಮೆ ಹೊಸ ಜೀವನಕ್ಕೆ ಎಂಟ್ರಿಯನ್ನ ಕಾಲಿಟ್ಟಿದ್ದಾರೆ. ಸೊ ಈ ಒಂದು ಜೋಡಿಗೆ ನೀವೇನು ಹೇಳ್ತೀರಾ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ವೀಕ್ಷಕರೇ. ಹಾಗೆ ಮತ್ತೊಮ್ಮೆ ಇವರು ಯಾವುದೇ ರೀತಿ ಈ ರೀತಿಯ ತಪ್ಪುಗಳಿಗೆ ಮತ್ತೆ ಡಿವೋರ್ಸ್ ಅನ್ನುವ ಪದಕ್ಕೆ ಅವರು ಮತ್ತೆ ಹತ್ರ ಆಗಬಾರ್ದು. ಸೊ ಇವರ ಲೈಫ್ನಲ್ಲಿ ಸಾಯೋವರೆಗೂ ಜೀವನದಲ್ಲಿ ಖುಷಿಯಾಗಿರಬೇಕು ಅಂತ ಹಾರೈಸುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವು ಕೂಡ ಈ ಒಂದು ಹೊಸ ಜೋಡಿಗೆ ಶುಭ ಕೋರಿ, ಇವರಿಗೆ ಬುದ್ಧಿವಾದವನ್ನು ಹೇಳಿ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಮತ್ತೊಮ್ಮೆ ಈ ರೀತಿ ಮಾಡ್ಕೋಬೇಡಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.